ನಮಸ್ಕಾರ ವೀಕ್ಷಕರೇ ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ ನಾನು ಕಾರ್ತಿಕ್ ನಾಯಕತ್ವದಲ್ಲಿ ಇಂದಿರಾ ಗ್ರೇಟ ಪ್ರಧಾನಿ ನರೇಂದ್ರ ಮೋದಿ ಬೆಸ್ಟ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತದ ಎದುರು ಗುರಿ ಇತ್ತು ಈಗೇನು ಗುರಿ ಇದೆ ಎಂದ ತರೂರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬಾಂಗ್ಲಾ ವಿಮೋಚನಾ ಯುದ್ಧ ವರ್ಸಸ್ ಎರಡು ಸಾವಿರದ ಇಪ್ಪತ್ತೈದು ಆಪರೇಷನ್ ಸಿಂಧೂರ ಇದೇ ಈ ಹೊತ್ತಿನ ವಿಶೇಷ ಯಾರು ಗ್ರೇಟ್ ಇಂದಿರಾನ ಮೋದಿನ ಪಾಕಿಸ್ತಾನ್ ಕದನ ವಿರಾಮ ಘೋಷಣೆ ಬಳಿಕ ದೇಶದಲ್ಲಿ ದೊಡ್ಡ ಚರ್ಚೆ ಶುರುವಾಗಿದೆ ಮೋದಿ ಐವತ್ತಾರು ಇಂಚಿನ ಎದೆಗಾರಿಕೆ ಅಂದರೆ ಇದೇನಾ ಅಂತ ಅವರ ವಿರೋಧಿಗಳು ಪ್ರಶ್ನಿಸುತ್ತಿದ್ದಾರೆ ಸ್ವತಃ ಮೋದಿ ಭಕ್ತರೇ ಎಲ್ಲೋ ಒಂದು ಕಡೆ ಮೋದಿ ಕದನ ವಿರಾಮ ಘೋಷಣೆ ಮಾಡಬಾರ್ದಿತ್ತು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಚರ್ಚೆ ಮಾಡುತ್ತಿದ್ದಾರೆ ಇದರ ನಡುವೆ ಇಂದಿರಾ ಗಾಂಧಿ ಗ್ರೇಟಾ ಮೋದಿ ಗ್ರೇಟಾ ಅನ್ನು ಚರ್ಚೆ ಮುನ್ನೆಲೆಗೆ ಬಂದಿದೆ ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ ತಪ್ಪಾಗಲಾರದು ಬಿಜೆಪಿಯವರು ಕೂಡ ನನಗೆ ಹೇಳಬೇಕಾಗುತ್ತೆ ಅವರು ಒಪ್ಪಂದವನ್ನು ಒಪ್ಕೊಂಡಿದಾರಾ ಇಲ್ವಾ ಅಂತ ಹೇಳಿ ಆ ಒಂದು ಶಿಮ್ಲಾ ಅಗ್ರಿಮೆಂಟ್ ಬಹಳ ಸ್ಪಷ್ಟವಾಗಿದೆ ಯಾವುದೇ ಮೂರನೇ ರಾಷ್ಟ್ರ ನಮ್ಮ ಮಧ್ಯದಲ್ಲಿ ತಲೆ ಹಾಕೋಂಗಿಲ್ಲ ಅಂತ ಹೇಳಿ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ಹೇಳಿ ಯಾಕಂದ್ರೆ ಇವತ್ತು ವಿಶ್ವಗುರು ಅಂತ ಹೇಳಿ ತಿರುಗ್ತಾ ಇದ್ದಂತ ಪ್ರಧಾನಮಂತ್ರಿಗಳು ನಾಳೆಯಿಂದ ವಿಶ್ವಗುರು ಅಂತ ಹೇಳಲಿಕ್ಕಾಗೋದಿಲ್ಲ ವಿಶ್ವಗುರು ಅಂತ ಹೇಳಿ ಟ್ರಂಪ್ ಅವರು ಪುನಃ ಸಾಬೀತು ಮಾಡಿದ್ದಾರೆ ಇದೇ ಪ್ರಪಂಚಕ್ಕೆ ನಾನೇ ವಿಶ್ವಗುರು ಅಂತ ಹೇಳಿ ಮೋದಿ ಮುಂದೆ ವಿಶ್ವಗುರು ಅಂತ ಹೇಳಿಕೊಂಡು ತಿರುಗೋ ಹಾಗಿಲ್ಲ ಡೊನಾಲ್ಡ್ ಟ್ರಂಪ್ ಯಾರು ವಿಶ್ವಗುರು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿದ್ದಾರೆ ಅಂತ ಬಿಕೆ ಹರಿಪ್ರಸಾದ್ ಹೀಗೆ ಮೋದಿ ವಿರುದ್ಧ ವಾಗ್ದಾಳಿಯನ್ನ ಮಾಡುವುದಕ್ಕೆ ಕಾರಣ ಮೇ ಹತ್ತರಂದು ಘೋಷಣೆಯಾದ ಕದನ ವಿರಾಮ ಕದನ ವಿರಾಮ ಘೋಷಣೆ ಮಾಡಿದ್ದು ದೊಡ್ಡ ವಿಚಾರವಲ್ಲ ಅದನ್ನ ಯಾರು ಘೋಷಣೆ ಮಾಡಿದ್ರು ಅನ್ನೋದೇ ಈಗ ದೇಶದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ ಮೇ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಮಯ ಸಂಜೆ ಸುಮಾರು ಐದು ಮೂವತ್ತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಎಕ್ಸ್ ಖಾತೆಯಲ್ಲಿ ಅದೊಂದು ಪೋಸ್ಟ್ ಹಾಕಿದ್ರು ಅದು ಇಡೀ ವಿಶ್ವದಲ್ಲಿ ಭಾರಿ ಸೌಂಡ್ ಮಾಡಿಬಿಟ್ಟಿತ್ತು ಎಕ್ಸ್ನಲ್ಲಿ ಮಾಡಿದ್ದ ಪೋಸ್ಟ್ನಲ್ಲಿ ಭಾರತ ಪಾಕಿಸ್ತಾನ ಎರಡು ಕದನ ವಿರಾಮಕ್ಕೆ ಒಪ್ಪಿವೆ ಇಪ್ಪತ್ನಾಲ್ಕು ಗಂಟೆಗಳ ಸತತ ಪ್ರಯತ್ನದ ಬಳಿಕ ಎರಡು ದೇಶಗಳನ್ನ ಒಪ್ಪಿಸಲು ಅಮೆರಿಕ ಯಶಸ್ವಿಯಾಗಿದೆ ಅನ್ನೋ ಪೋಸ್ಟ್ ಭಾರತದಲ್ಲಿ ಬಾರಿಸದ್ದು ಸದ್ದು ಮಾಡತೊಡಗಿತ್ತು ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಮಾಡಿದ ಬಳಿಕ ಶುರುವಾಗಿದ್ದೆ ವಿಶ್ವಗುರು ಯಾರು ಅನ್ನೋ ಚರ್ಚೆ ಅಲ್ಲದೆ ಇಂದಿರಾನೇ ಗ್ರೇಟ್ ಮೋದಿ ಏನಿದ್ರು ಟುಸ್ ಪಟಾಕಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜೋರು ಚರ್ಚೆಗೆ ಕಾರಣವಾಯಿತು ಇದಕ್ಕೆ ಮೋದಿ ಭಕ್ತರು ತಿರುಗೇಟನ್ನ ಕೊಟ್ಟಿದ್ರು ಹಾರ್ಡ್ ಕೋರ್ ಹಿಂದುತ್ವವಾದಿಗಳು ಸಹ ಮೋದಿ ಕುರಿತು ಎಲ್ಲೋ ಒಂದು ಕಡೆ ಅಸಮಾಧಾನವನ್ನ ಹೊರಹಾಕಿದ್ರು ಇದೆಲ್ಲದರ ನಡುವೆ ಬಾಂಗ್ಲಾ ವಿಮೋಚನಾ ಯುದ್ಧ ವರ್ಸಸ್ ಆಪರೇಷನ್ ಸಿಂಧೂರ ಚರ್ಚೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿದೆ ಒಂದೆಡೆ ಇಂದಿರಾ ಗ್ರೇಟ್ ಅಂತ ಕೆಲವರು ವಾದಿಸ್ತಿದ್ರೆ ಇಲ್ಲ ಇಲ್ಲ ಮೋದಿನೇ ಸ್ಟ್ರಾಂಗ್ ಲೀಡರ್ ಅಂತ ಇನ್ನೂ ಹಲವರು ವಾದವನ್ನ ಶುರು ಹಚ್ಚಿಕೊಂಡಿದ್ದಾರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಪಾಕಿಸ್ತಾನದ ನಡುವೆ ನಿರ್ಣಾಯಕ ಯುದ್ಧ ನಡೆದಿತ್ತು ಈ ವೇಳೆ ಜಗತ್ತಿನ ಭೂಪಟದಲ್ಲಿ ರಾರಾಜಿಸುತ್ತಿದ್ದ ಪಾಕಿಸ್ತಾನದ ಚಿತ್ರವೇ ಬದಲಾಗಿ ಹೋಯಿತು ಪಾಕಿಸ್ತಾನವನ್ನ ಇಬ್ಬಾಗ ಮಾಡಿದ ಇಂದಿರಾಗಾಂಧಿ ಬಾಂಗ್ಲಾದೇಶವನ್ನ ಹುಟ್ಟು ಹಾಕಿದ್ರು ಇದೇ ಕಾರಣಕ್ಕೆ ಸ್ವತಃ ಅಟಲ್ ಬಿಹಾರಿ ವಾಜಪೇಯಿ ಇಂದಿರಾ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿದ್ರು ಅಂತ ಕೆಲವರು ವಾದ ಮಾಡ್ತಿದ್ದಾರೆ ಭಾರತದ ವಿಚಾರದಲ್ಲಿ ಯಾರೂ ತಲೆ ಹಾಕುವಂತಿಲ್ಲ ಜಗತ್ತಿನ ರಾಷ್ಟ್ರಗಳಿಗೆ ವಾರ್ನಿಂಗ್ ಕೊಟ್ಟಿದ್ದ ಇಂದಿರಾ ಭವಿಷ್ಯದಲ್ಲಿ ಭಾರತದ ವಿಚಾರದಲ್ಲಿ ಬೇರಾರು ತಲೆ ಹಾಕುವಂತಿಲ್ಲ ನಮ್ಮ ಭವಿಷ್ಯವನ್ನ ನಾವು ಬರೆದುಕೊಳ್ತೇವೆ ಭಾರತಕ್ಕೆ ಯಾರು ಸಲಹೆ ಸೂಚನೆಗಳನ್ನು ನೀಡುವ ಅವಶ್ಯಕತೆ ಇಲ್ಲ ಅಂತ ಇಂದಿರಾ ಗಾಂಧಿ ಸಂದರ್ಶನದ ಒಂದರಲ್ಲಿ ಹೇಳಿದರು ಈ ವಿಡಿಯೋ ಈಗ ಇಂಟರ್ನೆಟ್ ನಲ್ಲಿ ಫುಲ್ ವೈರಲ್ ಆಗಿವೆ Well, the future of India is for us to decide and we will fight it out in India. I don't think it's anybody else's business. ಇಂದಿರಾ ಗಾಂಧಿಯನ್ನ ಹೋಲಿಸಿಯೇ ಇರಲಿಲ್ಲ ಇಂದಿರಾ ಕುರಿತು ಸ್ಪಷ್ಟನೆ ನೀಡಿದ್ದ ಅಟಲ್ ಬಿಹಾರಿ ವಾಜಪೇಯಿ ಬಿಜೆಪಿ ನಾಯಕರು ಇಂದಿರಾ ಗಾಂಧಿ ಕುರಿತು ಮಾತನಾಡಿದ್ರೆ ಸಾಕು ಕಾಂಗ್ರೆಸ್ ನಾಯಕರು ಅದೊಂದು ವಿಚಾರವನ್ನ ಎಳೆದು ತರ್ತಿದ್ರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಗಾಂಧಿ ಕೈಗೊಂಡ ನಿರ್ಧಾರವನ್ನ ಸ್ವತಃ ಅವರದ್ದೇ ಪಕ್ಷದ ಮೇರು ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಕೊಂಡಾಡಿದ್ರು ಅಲ್ಲದೆ ಇಂದಿರಾ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿದ್ರು ಅಂತ ಬಿಜೆಪಿಗರಿಗೆ ತಿರುಗೇಟು ನೀಡ್ತಿದ್ರು ಆದರೆ ಈ ಕುರಿತು ಸ್ವತಃ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಸ್ಪಷ್ಟನೆ ನೀಡಿದ್ದಾರೆ ನಾನು ಎಂದಿಗೂ ಗಾಂಧಿಯನ್ನ ದುರ್ಗೆಗೆ ಹೋಲಿಸಿರ್ಲಿಲ್ಲ ಇವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿದ್ದಾರೆ ये भी अखबार वालों ने छाप दिया और मैं खंडन करता रह गया कि मैंने नहीं कहा नहीं कहा नहीं आपने कहा है आपने कहा है फिर तो इस पर बड़ी खोज हुई श्रीमती पुपुल जयकर ने इंदिरा जी के बारे में एक पुस्तक लिखी और उस पुस्तक में वो इस बात का उल्लेख करना चाहती थी कि वाजपेयी ने इंदिरा जी को दुर्गा कहा है तो पहले मेरे पास आई मैंने कहा कि नहीं मैंने नहीं कहा मेरे नाम से छप गया था जरूर लेकिन मैंने कहा नहीं था तो फिर उन्होंने लाइब्रेरी में जाकर सारी किताबें खगाल ली और सारी देख ली उसमें कहीं दुर्गा नहीं मिला लेकिन वाजपेयी भारी वायरल आगे इधर जो सविद्ध समय भारतीय सेनिया दंड नायकन फील्ड मार्शल सैम मैनिक शा मत वीडियो कूड़ा भारी वायरल आगे ಭಾರತೀಯ ಸೇನೆಗೆ ಗೊತ್ತಿಲ್ಲದಂತೆ ಗಾಂಧಿ ಶಿಮ್ಲಾಗೆ ಹೋಗಿದ್ರು ಅಲ್ಲಿ ಝುಲ್ಫಿಕರ್ ಅಲಿ ಬುಟ್ಟು ಅದೇನೋ ಮಾಯೆ ಮಾಡಿದ್ನೋ ಗೊತ್ತಿಲ್ಲ ನಮ್ಮ ಪ್ರಧಾನಿ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿ ಯುದ್ಧವನ್ನೇ ನಿಲ್ಲಿಸಿದ್ರು ಅಂತ ಸ್ಯಾಮ್ ಮಾಣಿಕ್ ಶಾ ಹೇಳಿದ್ದ ವಿಡಿಯೋ ಇಂಟರ್ನೆಟ್ನಲ್ಲಿ ಹಲ್ಚಲೆಬ್ಬಿಸಿದೆ ಡೊನಾಲ್ಡ್ ಟ್ರಂಪ್ ಮಾಡಿದ ಅದೊಂದು ಎಡವಟ್ಟು ಪೋಸ್ಟ್ ನಿಂದ ಭಾರತದಲ್ಲಿ ಸೋಷಿಯಲ್ ಮೀಡಿಯಾ ವೀರರು ಕೂಗು ಮಾರಿಗಳಾಗಿ ತಯಾರಾಗಿದ್ದಾರೆ ಯಾರಿಗೂ ಸಮಯಮ ಅನ್ನೋದೇ ಇಲ್ಲ ಯುದ್ಧ ನಡೆದರೆ ಏನಾಗುತ್ತೆ ಅನ್ನೋದು ಗೊತ್ತೇ ಇಲ್ಲದವರಂತೆ ಆಡಲು ಶುರು ಮಾಡಿದ್ದಾರೆ ಯುದ್ಧ ಮಾಡಿದರೆ ತೆರಬೇಕಾದ ಬೆಲೆಯ ಕುರಿತು ಒಬ್ಬೊಬ್ಬರಿಗೂ ಅರಿವಿಲ್ಲ ಎಲ್ಲರೂ ಸೈನ್ಯಕ್ಕೆ ಸಲಹೆ ಸೂಚನೆಗಳನ್ನು ಕೊಡೋರ ರೀತಿ ಪೋಸ್ ಕೊಡ್ತಿದ್ದಾರೆ ರಾಜಕೀಯ ಮಾಡಲ್ಲ ಅಂತಲೇ ಶುರು ಕೈಪಾಲಿಟಿಕ್ಸ್ ಮೋದಿ ವಿರುದ್ಧ ಬಿಕೆ ಹರಿಪ್ರಸಾದ್ ತೀವ್ರ ವಾಗ್ದಾಳಿ ಬೆಹಲ್ಗಾಮ್ನಲ್ಲಿ ನಡೆದ ನರಮೇಧವನ್ನ ಯಾರೂ ಒಪ್ಪಲು ಸಾಧ್ಯವಿಲ್ಲ ಅದರಲ್ಲೂ ಧರ್ಮ ಯಾವುದು ಅಂತ ಕೇಳಿ ಉಗ್ರರು ಹತ್ಯೆ ಮಾಡಿದ್ದಾರೆ ಇದೊಂದು ವಿಚಾರ ಇಡೀ ಭಾರತೀಯರ ಆಕ್ರೋಶ ಆವೇಶ ದುಪ್ಪಟ್ಟಾಗಲು ಕಾರಣವಾಗಿದೆ ಇದರ ನಡುವೆ ಕದನ ವಿರಾಮ ಘೋಷಣೆಯಾಗಿದ್ದನ್ನೇ ದೊಡ್ಡ ತಪ್ಪು ಅನ್ನೋ ರೀತಿ ಕಿತ್ತಾಡ್ಕೊಳ್ತಿದ್ದಾರೆ ಅದರಲ್ಲೂ ತುಂಬಾ ಜವಾಬ್ದಾರಿಯುತ ಸ್ಥಾನ ನಿಭಾಯಿಸ್ತೀವಿ ಅಂತ ಹೇಳಿದ್ದ ಕಾಂಗ್ರೆಸ್ ಈ ವಿಚಾರದಲ್ಲೂ ರಾಜಕೀಯ ಮಾಡಲು ಶುರು ಮಾಡಿದೆ ಬಿ ಕೆ ಹರಿಪ್ರಸಾದ್ ಯಾವ ಸಮಯದಲ್ಲಿ ತಾನೇನು ಮಾತನಾಡ್ತಿದ್ದೇನೆ ಅನ್ನೋದು ಗೊತ್ತಿಲ್ಲದಂತೆ ಮಾತನಾಡ್ತಿದ್ದಾರೆ ಸಂಘ ಪರಿವಾರದ ಕುರಿತು ಬಿಕೆ ಹರಿಪ್ರಸಾದ್ಗೆ ಎಂಥ ದ್ವೇಷವಿದೆ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ ಸಂಘ ಪರಿವಾರ ಅಂದ್ರೆ ಅದರ ವಿರುದ್ಧ ಹರಿಪ್ರಸಾದ್ ವೇಷ ಕಾರ್ತಾರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹೇಳಿದ್ದ ಯುದ್ಧ ಬೇಡ ಅನ್ನೋ ಹೇಳಿಕೆ ಪಾಕ್ ಮಾಧ್ಯಮಗಳಲ್ಲಿ ರಾರಾಜಿಸಿತ್ತು ಅನ್ನೋದನ್ನ ಮರೆತಂತೆ ಮಾತನಾಡಿದ್ದಾರೆ ಕೇಂದ್ರ ಸರ್ಕಾರ ಮೋದಿಯನ್ನ ಯಾರೂ ಟೀಕಿಸಬಾರದು ಅಂತಲ್ಲ ಆದರೆ ಟೀಕೆ ಮಾಡುವ ಸಮಯ ಎಂತಹದು ಅನ್ನೋದು ಗೊತ್ತಿಲ್ಲದಂತೆ ಹರಿಪ್ರಸಾದ್ ಮಾತನಾಡಿದ್ದಾರೆ ಅಲ್ಲದೆ ಇದುವರೆಗೆ ಕೇಂದ್ರ ಸರ್ಕಾರ ಎಲ್ಲೂ ಯುದ್ಧ ಮಾಡ್ತೇವೆ ಅಂತ ಹೇಳಿಯೇ ಇಲ್ಲ ಆಪರೇಷನ್ ಸಿಂಧೂರ ಉಗ್ರರ ವಿರುದ್ಧದ ಕಾರ್ಯಾಚರಣೆ ಹೀಗಿದ್ದಾಗ ಕದನ ವಿರಾಮ ಘೋಷಣೆ ಪ್ರಶ್ನೆ ಎಲ್ಲಿಂದ ಬಂತು ಅಂತ ಹರಿಪ್ರಸಾದ್ ಅವರನ್ನೇ ಕೇಳಬೇಕು ಯಾರು ಒತ್ತಡದ ಆಗಿದ್ದಾರೆ ಅಂತ ಹೇಳಬೇಕಾಗುತ್ತೆ ಯುದ್ಧದ ಪೂರ್ವಸಿದ್ಧ ಅಲ್ಲ ಯುದ್ಧದ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ ಯಾಕಂದರೆ ಅವರು ಆರ್ ಎಸ್ ಎಸ್ ಅವರು ಸಹ ಹೇಳಿದರು ಮೂರು ದಿವಸ ಹೇಳಿದರೆ ನಾವೆಲ್ಲರೂ ಸಹ ಗಡಿ ಭಾಗದಲ್ಲಿ ಹೋಗಬೇಕು ಅಂತ ಸಿದ್ಧತೆ ಎಲ್ಲ ಚೆನ್ನಾಗಿ ಇತ್ತು ಇದನ್ನು ಯಾಕೆ ನಿಲ್ಲಿಸಿದ್ರು ಅಂತ ಹೇಳೋದು ಭಾಳ ಪ್ರಶ್ ಮುಖ್ಯವಾದ ಪ್ರಶ್ನೆ ಕಾಶ್ಮೀರ ಜನ ಒಂದೇ ಅಲ್ಲ ಇಡೀ ದೇಶದಲ್ಲಿ ಜನ ಅಸಮಾಧಾನ ಆಗಿದ್ದಾರೆ ಯಾಕಂದರೆ ನಾವು ಪಾಕಿಸ್ತಾನಿಗೆ ಒಂದೇ ನಾನು ಓದ್ಸಲಿ ಓದುವಾರ್ದಲ್ಲೂ ಸಹ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಹೇಳಿದೆ ಪಾಕಿಸ್ತಾನದವರು ಮತ್ತೊಮ್ಮೆ ಇಂಡಿಯಾ ದೇಶದ ಕಡೆ ಕಣ್ ತಿರುಗಿ ನೋಡಬಾರ್ದು ಆ ರೀತಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ಆದರೆ ಕೇವಲ ಕಾಶ್ಮೀರ್ ಜಮ್ಮು ಪ್ರಶ್ನೆ ಅಲ್ಲ ಇದು ಇಡೀ ದೇಶದ ಪ್ರಶ್ನೆ ಇಡೀ ದೇಶದ ಭಾರತೀಯರು ಪಾಕಿಸ್ತಾನಕ್ಕೆ ಈ ಭಾರಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ಕಂಕಣ ಕೊಟ್ಟು ಕಟ್ಟು ನಿಂತಿದ್ದರು ಆದರೆ ಅದಕ್ಕೆ ತಣ್ಣೀರೇಸ್ದಂಗೆ ಆಗಿದೆ ಕಾರಣ ಏನು ಅಂತ ದ ನರೇಂದ್ರ ಮೋದಿಯವರು ಹೇಳಬೇಕು ಜೊತೆಗೆ ಇದನ್ನು ಸಂಪೂರ್ಣವಾಗಿ ಚರ್ಚೆ ಆಗಬೇಕಾದರೆ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ತಕ್ಷಣ ಕರೆದು ಅಲ್ಲಿ ಚರ್ಚೆ ಆಗಬೇಕು ಅಂತ ಹೇಳಿ ನಾನು ಸಹ ಒತ್ತಡ ಮಾಡ್ತೇನೆ ಪ್ರಸ್ತುತ ಭಾರತ ಎದುರಿಸುತ್ತಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ನಾಯಕರು ಅತ್ಯಂತ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು ಉಗ್ರರ ದಾಳಿ ಬಳಿಕ ರಾಹುಲ್ ಗಾಂಧಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೇಕಾ ಬಿಟ್ಟಿ ಹೇಳಿಕೆ ನೀಡದಂತೆ ಪಕ್ಷದ ನಾಯಕರಿಗೆ ಎಚ್ಚರಿಕೆಯನ್ನು ನೀಡಿದ್ರು ಇದನ್ನ ಪಕ್ಕಾ ಪಾಲಿಸ್ತಿರೋದು ಶಶಿ ತರೂರ್ ಒಬ್ಬರೇ ಭಾರತದ ಪರವಾಗಿ ಶಶಿ ತರೂರ್ ಮಾತನಾಡುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಭಾರತ ಪಾಕಿಸ್ತಾನ ವಿಚಾರದಲ್ಲಿ ಅದರಲ್ಲಿಯೂ ಕಾಶ್ಮೀರ ವಿಚಾರದಲ್ಲಿ ಮೂರನೇ ರಾಷ್ಟ್ರಗಳು ಮೂಗು ತೋರಿಸಲು ಭಾರತ ಇದುವರೆಗೆ ಬಿಟ್ಟಿಲ್ಲ ಆದರೆ ಭಾರತದ ಆಪರೇಷನ್ ಸಿಂಧೂರ ಬಳಿಕ ಅಮೆರಿಕ ಸೇರಿ ಹಲವು ರಾಷ್ಟ್ರಗಳು ಮಧ್ಯಸ್ಥಿಕೆ ವಹಿಸಲು ಉತ್ಸಾಹವನ್ನ ತೋರಿಸಿದ್ವು ಆದರೆ ಭಾರತ ಇದಕ್ಕೆ ಆಸ್ಪದ ನೀಡಿರಲಿಲ್ಲ ಆದರೆ ಆಪರೇಷನ್ ಸಿಂಧೂರ ನಡೆದ ಬಳಿಕ ಪಾಕಿಸ್ತಾನ ಅಮೆರಿಕದ ಎದುರು ಮಂಡಿಯೂರಿತ್ತು ತನ್ನ ದೇಶದಲ್ಲಿರೋ ಉಗ್ರರ ವಿರುದ್ಧ ಭಾರತ ನಡೆಸ್ತಿರೋ ಕಾರ್ಯಾಚರಣೆಯನ್ನ ನಿಲ್ಲಿಸಲು ದುಂಬಾಲು ಬಿದ್ದಿತ್ತು ಹೀಗಾಗಿ ಅಮೆರಿಕ ಎರಡು ದೇಶಗಳ ನಡುವೆ ಚರ್ಚೆಗೆ ವೇದಿಕೆಯನ್ನ ಕಲ್ಪಿಸಿತ್ತು ಇದರ ನಡುವೆ ಡೊನಾಲ್ಡ್ ಟ್ರಂಪ್ ಮಾಡಿದ ಪೋಸ್ಟ್ ಎಲ್ಲ ಗೊಂದಲಗಳಿಗೆ ನಾಂದಿ ಹಾಡಿದೆ ಇಂದಿರಾ ಮೋದಿ ಇಬ್ಬರನ್ನು ಹೊಗಳಿದ ಶಶಿ ತರೂರ್ ಯುದ್ಧೋನ್ಮಾದ ಒಳ್ಳೇದಲ್ಲ ಎಂದ ಕಾಂಗ್ರೆಸ್ ನಾಯಕ ಪೆಹಲ್ಗಾಂನಲ್ಲಿ ಉಗ್ರರ ದಾಳಿ ನಡೆದ ದಿನದಿಂದಲೂ ಮಾಜಿ ವಿದೇಶಾಂಗ ವ್ಯವಹಾರಗಳ ಸಚಿವ ಶಶಿ ತರೂರ್ ಜವಾಬ್ದಾರಿಯುತ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ ಭಾರತದ ವಿದೇಶಾಂಗ ನೀತಿ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ ಪೆಹಲ್ಗಾಂ ದಾಳಿ ಬಳಿಕ ಸರ್ಕಾರ ಕೈಗೊಳ್ಳುತ್ತಿರುವ ನಿರ್ಧಾರಗಳನ್ನು ಮುಕ್ತ ಕಂಠದಿಂದ ಶ್ಲಾಘಿಸುತ್ತಿದ್ದಾರೆ ಆಧುನಿಕ ಯುಗದಲ್ಲಿ ಯುದ್ಧದಿಂದ ಆಗೋ ಅನಾಹುತಗಳ ಕುರಿತು ಬೆಳಕು ಚೆಲ್ಲಿದ್ದಾರೆ ಈ ಮೂಲಕ ಯುದ್ಧೋನ್ಮಾದ ಒಳ್ಳೇದಲ್ಲ ಅಂತ Now look, I, I think 1971 was a great achievement of our history. I'm proud of it as an Indian. Indira Gandhiji rewrote the map of the subcontinent, but the circumstances were different. Today's Pakistan is a different situation. Their equipment, their military equipment, the damage they can do, everything is different. And the circumstances of Bangladesh were fighting a moral cause to actually bring uh, people to freedom and liberation. ಶಶಿ ತರೂರ್ ಹೇಳಿರೋ ಕಿವಿ ಮಾತು ಯುದ್ದೋನ್ಮಾದಿಗಳ ಕಣ್ಣು ತೆರೆಸಬೇಕಿದೆ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿರೋ ದಾಳಿಗೆ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಉತ್ತರ ನೀಡಿದೆ ಭಾರತ ಇದುವರೆಗೂ ಎಲ್ಲಿಯೂ ಪಾಕಿಸ್ತಾನದ ವಿರುದ್ಧ ದಾಳಿ ಮಾಡಿದ್ದೇವೆ ಎಂದಿಲ್ಲ ಉಗ್ರರ ವಿರುದ್ಧ ದಾಳಿ ಮಾಡಿದ್ದೇವೆ ಎಂದಿದೆ ಇದಕ್ಕೆ ಸಾಕ್ಷಿ ಕೂಡ ಕೊಟ್ಟಿದೆ ಹೀಗಾಗಿ ಸೋಷಿಯಲ್ ಮೀಡಿಯಾ ಕೂಗುಮಾರಿಗಳು ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಬೇಕಿದೆ ಶಶಿ ತರೂರ್ ಹೇಳಿರೋ ಮಾತು ಅಕ್ಷರಶಃ ನಿಜ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಂದರ್ಭಕ್ಕೂ ಈಗಿನ ಸಂದರ್ಭಕ್ಕೂ ವ್ಯತ್ಯಾಸ ಇದೆ ಅಷ್ಟೇ ಯಾಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ಯುದ್ಧದ ಬಳಿಕ ಪ್ರಪಂಚದಲ್ಲಿ ತಂತ್ರಜ್ಞಾನ ಕ್ರಾಂತಿಯಾಗಿದೆ ತಂತ್ರಜ್ಞಾನದ ಯುಗದಲ್ಲಿ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಕುಳಿತು ದಾಳಿ ಮಾಡುವ ಸಾಮರ್ಥ್ಯವಿದೆ ಭಾರತಕ್ಕೂ ಇದೇ ಸಾಧ್ಯವಿದೆ ಇದೇ ರೀತಿ ಪಾಕಿಸ್ತಾನಕ್ಕೂ ಭಾರತದ ಮೇಲೆ ದೂರದಿಂದಲೇ ಯುದ್ಧ ಮಾಡುವ ಸಾಮರ್ಥ್ಯ ಇದೆ ಇದನ್ನೇ ಶಶಿ ತರೂರ್ ಹೇಳಿರುವುದು ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನ ಹೇಗೆ ಡ್ರೋನ್ಗಳು ಮತ್ತು ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿತು ಅನ್ನುವುದನ್ನ ನಾವು ಕಣ್ಣಾರೆ ನೋಡಿದ್ದೇವೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಯುದ್ಧಕ್ಕೂ ಈಗಿನ ಪರಿಸ್ಥಿತಿಯಲ್ಲಿ ಯುದ್ಧ ನಡೆದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಸೈನಿಕರು ರಣರಂಗಕ್ಕೆ ಇಳಿದು ಯುದ್ಧ ಮಾಡ್ತಿದ್ರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಹೊತ್ತಿಗೆ ಕ್ಷಿಪಣಿಗಳು ಮಾನವರಹಿತ ವೈಮಾನಿಕ ವಾಹನಗಳನ್ನ ಕಂಡುಹಿಡಿದ್ರು ಆದ್ರೂ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿಯೂ ಸೈನಿಕರು ಅಕ್ಷರಶಃ ರಣರಂಗಕ್ಕೆ ಇಳಿದು ಯುದ್ಧ ಮಾಡ್ತಿದ್ರು ಆದರೆ ತಂತ್ರಜ್ಞಾನ ಅಭಿವೃದ್ಧಿಯಾದಂತೆ ರಣರಂಗಕ್ಕಿಳಿದು ಸೈನಿಕರು ಯುದ್ಧ ಮಾಡಬೇಕಾಗಿಲ್ಲ ಹಿಂದಿನ ಕಾಲದಲ್ಲಿ ಬೃಹತ್ ರಾಷ್ಟ್ರಗಳು ಯುದ್ಧ ಆರಂಭಿಸಿದ್ರೆ ಚಿಕ್ಕ ರಾಷ್ಟ್ರಗಳು ಶರಣಾಗುತ್ತಿದ್ವು ಆದರೆ ಈಗ ಚಿಕ್ಕ ಪುಟ್ಟ ರಾಷ್ಟ್ರಗಳು ಸಹ ಬೃಹತ್ ರಾಷ್ಟ್ರಗಳ ಎದುರು ಸೆಣಸಾಡುವ ಬಲ ಹೊಂದಿವೆ ರಷ್ಯಾಗೆ ಹೋಲಿಸಿದರೆ ಉಕ್ರೇನ್ ತುಂಬಾ ಚಿಕ್ಕ ರಾಷ್ಟ್ರ ಆದರೂ ಯುದ್ಧವನ್ನ ನಡೆಸುತ್ತಿದ್ದು ರಷ್ಯಾ ವಿರುದ್ಧ ಸತತ ಮೂರು ವರ್ಷಗಳಿಗೂ ಹೆಚ್ಚು ಕಾಲ ಉಕ್ರೇನ್ ಸಂಘರ್ಷ ನಡೆಸಿದೆ ಹಿಂದಿನ ಕಾಲದಲ್ಲಿನ ಯುದ್ಧಗಳಲ್ಲಿ ಭೂಸೇನೆಯ ಸೈನಿಕರು ನಡೆಸುವ ಹೋರಾಟವೇ ಅತ್ಯಂತ ನಿರ್ಣಾಯಕವಾಗಿತ್ತು ಆಗ ಪಿರಂಗಿಗಳು ಗ್ರೆನೇಡ್ಗಳನ್ನ ಬಳಸಿ ಯುದ್ಧ ಮಾಡ್ತಿದ್ರು ಇಂದಿನ ಆಧುನಿಕ ಕಾಲದಲ್ಲಿ ಭೂಸೇನೆ ವಾಯುಸೇನೆಯೇ ನಿರ್ಣಾಯಕವಾಗಿದೆ ಹಿಂದೆ ಅಣ್ವಸ್ತ್ರಗಳು ಇದ್ದರೂ ಅದನ್ನ ನಿರ್ದಿಷ್ಟ ಕಡೆ ಪ್ರಯೋಗಿಸಲು ಆ ಪ್ರದೇಶಕ್ಕೆ ವಿಮಾನದಲ್ಲಿ ಅಣು ಅನ್ನ ಕೊಂಡೊಯ್ದು ಪ್ರಯೋಗ ಮಾಡಬೇಕಾಗಿತ್ತು ಆಧುನಿಕ ಕಾಲದಲ್ಲಿ ಕ್ಷಿಪಣಿಗಳ ಮೂಲಕ ದೂರದಿಂದಲೇ ಅಣ್ವಸ್ತ್ರಗಳ ಪ್ರಯೋಗ ಮಾಡುವ ಸಾಮರ್ಥ್ಯವಿದೆ ಇದಕ್ಕೆ ಪುಲ್ವಾಮಾ ದಾಳಿ ಬಳಿಕ ಅಲ್ಕೋಟ್ನಲ್ಲಿ ನಡೆದಿದ್ದ ಏರ್ ಸ್ಟ್ರೈಕ್ ಈಗಿನ ಆಪರೇಷನ್ ಸಿಂಧೂರದ ವೇಳೆ ಪಾಕಿಸ್ತಾನದ ಒಂಬತ್ತು ನಗರಗಳ ಇಪ್ಪತ್ತೊಂದು ಉಗ್ರ ನೆಲೆಗಳನ್ನು ಭಾರತೀಯ ಸೇನೆ ಧ್ವಂಸ ಮಾಡಿರುವುದೇ ಉತ್ತಮ ನಿದರ್ಶನವಾಗಿದೆ ಭಾರತ ಕಂಡ ಅತ್ಯಂತ ಪ್ರಬಲ ಪ್ರಧಾನಿಗಳಲ್ಲಿ ಇಂದಿರಾ ಗಾಂಧಿ ಕೂಡ ಒಬ್ಬರು ಒಮ್ಮೆ ನಿರ್ಧಾರ ತೆಗೆದುಕೊಂಡರು ಅಂದರೆ ಇಟ್ಟ ಹೆಜ್ಜೆಯನ್ನ ಹಿಂದಿಡ್ತಿರಲಿಲ್ಲ ಇದೇ ಕಾರಣಕ್ಕಾಗಿಯೇ ಕೇಂದ್ರ ಸಂಪುಟದ ಏಕೈಕ ಮಹಿಳೆ ಅನ್ನೋ ಶ್ರೇಯ ಅವರಿಗೆ ಸಿಕ್ಕಿತ್ತು ಇದೇ ರೀತಿ ಮೋದಿ ಕೂಡ ಪವರ್ಫುಲ್ ಲೀಡರ್ ಜಗತ್ತಿನಲ್ಲಿ ಇಂದು ಭಾರತಕ್ಕೆ ಸಿಗುತ್ತಿರೋ ಗೌರವಕ್ಕೆ ಮೂಲ ಕಾರಣ ಮೋದಿ ಅನ್ನೋದನ್ನು ಅವರ ವಿರೋಧಿಗಳು ಒಪ್ತಾರೆ ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ ಭಾರತದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನ ತಂದಿದ್ದ ಇಂದಿರಾ ಗರಿಬಿ ಹಟಾವೋ ಸಂತಾನ ಶಸ್ತ್ರಚಿಕಿತ್ಸೆಯ ನಿರ್ಧಾರ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಹತ್ತೊಂಬತ್ತು ವರ್ಷಗಳ ಬಳಿಕ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಪ್ರಧಾನಿ ಸ್ಥಾನವನ್ನು ಅಲಂಕರಿಸಿದ್ರು ಅವರೇ ಇಂದಿರಾ ಗಾಂಧಿ ಭಾರತದ ಮೊದಲ ಪ್ರಧಾನಿ ನೆಹರು ಅವರ ಪುತ್ರಿ ಅನ್ನು ಆಧಾರದಲ್ಲಿ ಗಾಂಧಿಗೆ ಪ್ರಧಾನಿ ಹುದ್ದೆ ಸಿಕ್ಕಿತ್ತು ಇದಾಗಿ ಸುಮಾರು ಹನ್ನೊಂದು ವರ್ಷ ಇಂದಿರಾ ಪ್ರಧಾನಿಯಾಗಿದ್ರು ಗಾಂಧಿ ಅಧಿಕಾರದ ಅವಧಿಯಲ್ಲಿ ಭಾರತದಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳು ಆದ್ವು ಪಾಕಿಸ್ತಾನವನ್ನ ಇಬ್ಬಾಗ ಮಾಡಿ ಬಾಂಗ್ಲಾದೇಶ ಅನ್ನೋ ದೇಶವನ್ನ ಹುಟ್ಟು ಹಾಕಿದ್ರು ಅಲ್ಲದೆ ಉಳುವವನೇ ಭೂಮಿಯ ಒಡೆಯ ಅನ್ನೋ ಕ್ರಾಂತಿಕಾರಕ ಕಾನೂನು ಜಾರಿಗೆ ತಂದಿದ್ರು ಭಾರತಕ್ಕೆ ಸ್ವತಂತ್ರ ಸಿಕ್ಕ ಬಳಿಕ ದೇಶದಲ್ಲಿ ಬಡತನ ತಾಂಡವವಾಡ್ತಿತ್ತು ಭಾರತವನ್ನ ಬಡತನದಿಂದ ಮೇಲೆತ್ತಲು ಗರೀಬಿ ಹಟಾವು ಅನ್ನು ಘೋಷಣೆಯನ್ನ ಕೊಟ್ಟ ಶ್ರೇಯ ಇಂದಿರಾ ಗಾಂಧಿಗೆ ಸಲ್ಲುತ್ತೆ ಅಲ್ಲದೆ ಭಾರತ ಜನಸಂಖ್ಯಾ ಸ್ಫೋಟದ ಸಮಸ್ಯೆಯನ್ನ ಎದುರಿಸ್ತಾ ಇತ್ತು ಇದಕ್ಕೆ ಪರಿಹಾರವಾಗಿ ಸಂತಾನಹರಣ ಶಸ್ತ್ರಚಿಕಿತ್ಸೆ ಕಡ್ಡಾಯ ಮಾಡಿದ್ರು ಜಾತಿ ಧರ್ಮದ ಮಿತಿ ಮೇರದೆ ಇಡೀ ದೇಶದಲ್ಲಿ ಸಂತಾನಹರಣ ಶಸ್ತ್ರಚಿಕಿತ್ಸೆ ಕಡ್ಡಾಯ ಮಾಡಿದ ಶ್ರೇಯ ಸ್ವಚ್ಛ ಭಾರತ್ ಮೂಲಕ ದೇಶದಲ್ಲಿ ಆಗಿದೆ ಸ್ವಚ್ಛತೆಯ ಕ್ರಾಂತಿ ಜಗತ್ತು ಭಾರತಕ್ಕೆ ಗೌರವ ಕೊಡುವಂತೆ ಮಾಡಿದ ಮೋದಿ ನರೇಂದ್ರ ಮೋದಿ ಕೂಡ ಇಂದಿರಾ ಗಾಂಧಿಯಷ್ಟೇ ಪವರ್ಫುಲ್ ಲೀಡರ್ ಒಂದು ಕಾಲಕ್ಕೆ ಹಿಂದುತ್ವದ ಪೋಸ್ಟರ್ ಬಾಯ್ ಆಗಿದ್ದ ನರೇಂದ್ರ ಮೋದಿ ಎಂದು ಇಡೀ ಜಗತ್ತೇ ತಿರುಗು ನೋಡುವಂತೆ ಮಾಡಿರೋ ಲೀಡರ್ ಮೋದಿ ಪ್ರಧಾನಿಯಾದ ಬಳಿಕ ಸ್ವಚ್ಛ ಭಾರತ್ ಅಭಿಯಾನಕ್ಕೆ ಚಾಲನೆ ನೀಡಿದ್ರು ಇದಕ್ಕೇನೋ ಮಹತ್ವ ಇದೆ ಅಂತ ಯಾರಾದರೂ ಕೇಳಿದ್ರೆ ಮೊದಲು ಹೋಗಿ ಭಾರತೀಯ ರೈಲ್ವೆಯನ್ನ ನೋಡಿ ಅನ್ನೋ ಉತ್ತರ ಸಿಗುತ್ತೆ ಮೋದಿ ಪ್ರಧಾನಿಯಾಗೋ ಹೊತ್ತಿಗೆ ಭಾರತೀಯ ರೈಲ್ವೆಯೇ ಕಬ್ಬೆದ್ದು ನಾರ್ತಿತ್ತು ಈಗ ಅದರ ಲುಕ್ ಚೇಂಜ್ ಆಗಿದೆ ಒಂದೇ ನಂತಹ ಸೆಮಿ ಹೈ ಸ್ಪೀಡ್ ರೈಲುಗಳು ಕಾಣ್ತಿವೆ ಇದೇ ರೀತಿ ಪ್ಯಾನ್ ಜಿಎಸ್ಟಿ ಜಾರಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಸೇರಿ ಮೋದಿ ಕೂಡ ಕ್ರಾಂತಿಕಾರಕ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಇಡೀ ಜಗತ್ತು ಈಗ ಭಾರತದತ್ತ ತಿರುಗಿ ನೋಡಲು ಮೋದಿ ಕಾರಣ ಅನ್ನೋದನ್ನ ಅವರ ವಿರೋಧಿಗಳು ಸಹ ಒಪ್ತಾರೆ ಒಟ್ನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡಿದ ಅದೊಂದು ಎಡವಟ್ಟು ಪೋಸ್ಟ್ ಭಾರತದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ ಡೊನಾಲ್ಡ್ ಟ್ರಂಪ್ ಪೋಸ್ಟ್ ವಿರೋಧಿಗಳಿಗೆ ದೊಡ್ಡ ಅಸ್ತ್ರವನ್ನೇ ನೀಡಿದೆ ಕದನ ವಿರಾಮ ಘೋಷಣೆಯಿಂದ ಕೆಲವರಿಗೆ ಬೇಸರ ಆಗಿರಬಹುದು ಆದರೆ ಕದನ ನಡೆದರೆ ಹಾಗೂ ಅನಾಹುತ ಎಂಥದ್ದು ಅನ್ನೋ ಪರಿವೇ ಇಲ್ಲದೆ ಸೋಷಿಯಲ್ ಮೀಡಿಯಾ ವಾರ್ ಮಾಡೋರಿಗೆ ಬುದ್ಧಿ ಹೇಳೋಕೆ ಯಾರಿಂದಲೂ ಸಾಧ್ಯವಿಲ್ಲ ಇದಾಗಿತ್ತು ಈ ಹೊತ್ತಿನ ವಿಶೇಷ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ